ಮನಿ ಟ್ರಿಪ್ಲಿಂಗ್ ಸ್ಕೀಮ್ ಡಬ್ಲಿಂಗ್ ಅಲ್ಲ ಇದು ಮನಿ ಟ್ರಿಬ್ಲಿಂಗ್ ಟ್ರಿಪ್ಲಿಂಗ್ ಸ್ಕೀಮ್ ಏನ್ ಮಾಡ್ರಿ ಚೀಟಿ ಹಣ ಇಲ್ಲ ಎಲ್ಲಾರ್ಗು ನಾಮ ಹಾಕ್ಬಿಟ್ಟಿದಲ್ಲ ತುಂಬಾ ಹೋಗ್ಬಿಟ್ಟಿದಲ್ಲ ಈ ಜನಕ್ಕೆ ಪಟಾಕಿ ಚೀಟಿ ದೀಪಾವಳಿ ಒಂದು ಬೆಳ್ಳಿ ದೀಪ ಇನ್ನು ಬುದ್ಧಿ ಬರೋದೇ ಇಲ್ಲ ಅಂತ ಕಾಣುತ್ತೆ ನಾಮ ಹಾಕಿಸ್ಕೊಳಕ್ಕೆ ಜನಗಳಿಗೆಲ್ಲ ನಾಮ ಹಾಕ್ಬಿಟ್ಟಿದಾನೆ ಹೊರ್ಗಡೆ ಬಂದು ಇನ್ನೊಂದಷ್ಟು ಜನಕ್ಕೆ ನಾಮ ಹಾಕ್ತಾರೆ ದುಡ್ಡು ಕೊಡ್ಸ್ಬಿಟ್ಟು ಅವರೇ ವಿಡ್ರಾ ಮಾಡ್ಕೋ ಈ ಬಂದ್ ಮೇಲೆ ಓಡಾಗ್ ಬಿಡ್ತಾನ್ರಿ ಸಿಗೋದಿಲ್ಲ ನೀವ್ ಸರಿ ಕಾಶಿ ಕಾಶಿ ವಿಶ್ವನಾಥನ್ ದರ್ಶನಕ್ಕೆ ಅಂತ ಹೋಗ್ಬಿಟ್ಟು ಕಾವಿ ಕೂತ್ಕೊಂಡ್ ಬಿಡ್ತಾರೆ ಯಾವ ಗೌರ್ಮೆಂಟ್ ಇಷ್ಟೊತ್ತಿಗೆ ಸಸ್ಪೆಂಡ್ ಆಗಿರ್ತಾನೆ ನೀವ್ ಸರಿ ಅರ್ಧ ಜನ ಅಕ್ಕ ಎಲ್ ಪಿ ಸಿ ಕೇಸಲ್ಲಿ ಇರೋರ್ ಎಲ್ಲಾರು ಕಾಶಿಗೋ ಬದ್ರಿಗೋ ಹರಿದ್ವಾರಕ್ಕೆ ಹೋಗ್ಬಿಟ್ರೆ ಹಿಂಗ್ ಮುಖ ಎತ್ ನೋಡ್ಬೇಕು ನಾವು ಯಾವ್ದಾರ ಕೇಸಲ್ ತಪ್ಸ್ಕೊಂಡ್ರೆ ಅಷ್ಟೇ ನಾನು ಅಲ್ಲಿ ಒಂದೊಂದ್ ಆಶ್ರಮದಲ್ಲಿ ಒಂದೊಂದ್ ದಿನ ಫ್ರೀ ಊಟ ಇರುತ್ತೆ ಗೊತ್ತಾಯ್ತಲ್ಲ ಹೆಸರು ಕಾವಿ ಡ್ರೆಸ್ ಒಂದು ಅಲ್ಯೂಮಿನಿಯಂ ಕ್ಯಾರಿಯರ್ ಟಮ್ ಅಂದ್ಬಿಟ್ಟಿರ್ತಾರೆ ಜಗಳ ಆಯ್ತಾ ನಾವಿಲ್ಲಿಂದ ಪುಣ್ಯ ಅಂತ ತಗೊಂಡೋಗೋದಕ್ಕೆಲ್ಲ ಮಾಡೋದಕ್ಕಲ್ಲಿ ಜಗಳ ಆ ಬಿಟ್ ಫ್ರೀ ಊಟ ತಿನ್ನಕ್ ಜಗಳ ಏನೇನ್ ಮಾಡ್ಬೇಕು ನೋಡಿದಾರೆಲ್ಲ ಪಾಪ ಕಾವಿ ಹಾಕೊಂಡಿದ್ದಾರೆ ಅಂತಾರೆ ಇಂಗ್ಲಿಷ್ ಹೋಗಿ ನಾವು ಮಾತಾಡಿದ್ರೆ ಹತ್ತು ರೂಪಾಯಿ ಹಾಕಬೇಕು ಕಡೆ ನೂರು ರೂಪಾಯಿ ಹಾಕ್ತಾರೆ ಈಸಿ ಕೆಲಸ ತಾನೆ ತರ್ಟಿನ್ ಫೈಲ್ ಚಾರ್ಜ್ ಶೀಟ್ ಅಷ್ಟೊತ್ತಿಗೆ ನೋಡೋಣ ಬೇಕಾದ್ರೆ ಅದರ್ವೈಸ್ ಈಗ ಸದ್ಯಕ್ಕೆ ಕ್ಲೋಸ್ ಮಾಡಿರ್ತೀನಿ ಆಮೇಲೆ ಹಾಕೊಳ್ಳಿ ಬರೀ ಅದಕ್ಕೆ ದೊಡ್ಡ ತಗೊಂಡ್ಬಿಟ್ಟಿದಾರಲ್ಲ ಒಂದೆರಡು ರೂಪಾಯಿ ಅಲ್ಲ ಹನ್ನೆರಡು ಲಕ್ಷ ರೂಪಾಯಿ ಹುಡುಗಿ ಫೋಟೋ ಹಾಕೊಂಡು ಮೋಸ ಮಾಡಿಬಿಟ್ಟಿದ್ದಾರೆ ಸೊ ಹಾಟ್ ನಾಳೆ ಬಂದು ಇನ್ನೊಂದು ಫೋಟೋ ಹಾಕೊಳ್ಳಲ್ಲ ಗ್ಯಾರಂಟಿ ಏನು ಹ್ಮ್ ಅವನು ಯಾರಪ್ಪ ಪಾಪ ಪೆದ್ದ ಅವರೇ ಫೋಟೋ ನೋಡ ಹನ್ನೆರಡು ಲಕ್ಷ ರೂಪಾಯಿ ಕಾಳ್ಕೊಂಡ್ಬಿಟ್ಟಿದ್ದಾನೆ ವಾಟ್ ಟು ಡೂ ವೈ ವಾಂಟ್ ಹಿಮ್ ಟು ಕಂಟಿನ್ಯೂ ಇನ್ ದಿ ಕಸ್ಟಡಿ ಫೈಲಿ ಅವ್ರ ಅಬ್ಜೆಕ್ಷನ್ಸ್ ಕೊಡಿ ಎಚ್ ಜಿ ಪಿ ಫೈಲ್ಸ್ ಅಬ್ಜೆಕ್ಷನ್ release this matter on 8th 4th 13th 4th ತುಂಬಾ ಅಕೌಂಟ್ ಜನಕ್ಕೆ ಇದೆಯನ್ನ ಒಬ್ಬನೇ ಗೊತ್ತಾಗಿದೆ ತುಂಬಾ ಜನ ಕುಮಾಸ ಮಾಡಿರ್ಬೋದಲ್ಲ ಆಲ್ ರೈಟ್ ವಿಲ್ ಸಿ ಯಾತಕ್ಕೆ ಅವನ್ನ ಉಳಿಸ್ಕೊಂಡಿದ್ರಿ ತೀರ್ಮಾನ ಮಾಡಿ ಅವ್ನ ತಪ್ಪಿತಸ್ತ ಆದ್ರೆ ಬೇಗ ತೀರ್ಮಾನ ಮಾಡಿ ಕಲ್ ಶಿಕ್ಷೆ ಕೊಡಿ ಯಾರು ಬೇಡ ಅಂತಾರೆ ಇಸ್ ಇಟ್ ನಾಟ್ by keeping it pending. no, no. see, and at the end of the day, result is something different. trial must be conducted. even the utmost criminal law is also got, has got a right of a speedy trial. the honorable supreme court has said that the right to speedy trial is the right of an accused. थर्ट आगस्ट नटराज ನಿನ್ನೆ ಬಂದಿರೋ ಹೆಡ್ ಕಾನ್ಸ್ಟೇಬಲ್ ಆ ಅಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ ಹೊಕ್ಸೋ ಮ್ಯಾಟರ್ ನಲ್ಲೂ ಕೂಡ ಅವ್ರು ಅಷ್ಟು ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂತಂದ್ರೆ ಏನರ್ಥ ಅಂಡ್ ಅವರ್ ದೇಟ್ ಇಂಟರ್ಫಿಯರ್ ನಲಿಫೈ ದಿ ಸ್ಟೇಟ್ಮೆಂಟ್ ಮೇಡ್ ಅಂಡರ್ ಒನ್ ಸಿಕ್ಸ್ಟಿ ಫೋರ್ ಒಂದ್ ವೇಳೆ ಆಗಿತ್ತು ಅಂತ ಇಟ್ಕೊಳ್ಳಿ ಮೊನ್ನೆ ದಿನ ಪುನಃ ಹೋಗ್ಬೇಕು ಹೆಚ್ಚುವರಿ ಹೇಳಿಕೆ ಅಂತ ಮ್ಯಾಜಿಸ್ಟ್ರೇಟ್ ಮುಂದೆನೆ ಕೊಡ್ಬೇಕು ನಿನ್ನೆ ದಿವಸ ಹಿಂಗ್ ಆಗೋ ಬಿಟ್ಟಿತ್ತು ಸ್ವಾಮಿ ಹಂಗಾಗ್ಲಿಲ್ಲ ಮೂವತ್ ಸಾವಿರದ ಬಗ್ಗೆ ಏನು ಗಲಾಟೆ ಇಲ್ಲ ನಮ್ದು ಅದು ಬಿಟ್ಬಿಡ್ತೀನಿ ಅಂತ ಹೇಳಿದ್ರೆ ಮುಗ್ದು ಅದ್ ಅದು ಬಿಟ್ಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲಿಫೈ ಮಾಡ್ತೀನಿ ಬೈ ಟೇಕಿಂಗ್ ಎ ಫರ್ದರ್ ಸ್ಟೇಟ್ಮೆಂಟ್ ಅಂತಂದ್ರೆ ವಾಟ್ ಇಸ್ ದಿ ಫನ್ ಆರ್ಡರ್ ಫಾರ್ ಸಸ್ಪೆನ್ಶನ್ ಅಂಡ್ ಆಲ್ಸೋ ರಿಜಿಸ್ಟರ್ ಕಂಟೆಂಪ್ ಮಾಡಿದ್ರೆಲ್ಲ ಒಬ್ಬರಿಗೆ ಮಾಡಿಬಿಟ್ರೆ ಇಡೀ ರಾಜ್ಯ ಸರಿ ಹೊಟ್ಟು ಅರ್ಥವಾಯ್ತ ನಿಮ್ಗೆ ಓಕೆ ಅಂದ್ರೆ ಡೂ ದಟ್ ಮನಿ ಟ್ರಿಪ್ಲಿಂಗ್ ಸ್ಕೀಮ್ ಡಬ್ಲಿಂಗ್ ಅಲ್ಲ ಇದು ಮನಿಂಗ್ ಅದೇ ಪೊಲೀಸ್ ಡ್ರೆಸ್ ಪೊಲೀಸ್ ಡ್ರೆಸ್ ಹಾಕೊಂಡು ನಕಲಿ ಪೊಲೀಸ್ ಆಗಿ ಡೋಸ್ ಅಲ್ಲಿ ಮಾಡೋದು ಎಷ್ಟು ಡೋಸ್ ಅಲ್ಲಿ ಮಾಡಿದ್ದಾರೆ ಅದು ನಾವು ಕೇಳಿದ ಐದು ಲಕ್ಷ ನಾಲ್ಕೂವರೆ ಲಕ್ಷ ಕೊಟ್ಟಿದ್ದಾರೆ admittedly fake police let them appear before the real police okay let them join the investigation let please them join please. the investigation same day custodial investigation be completed please please, please, please. yes berkeley heard. sri rb deshpande and learned hgp the present is under section 438 crpc with the following prayer first next para brief facts of the case are as under avinash mm son of madegauda लाड़े कंप्लेंट विथ चित्तौड़गढ़ पुलिस चित्तौड़गढ़ कोटे पुलिस मिला चित्तौड़गढ़ कोटे पुलिस ऑन 28 अक्टूबर 2021 विच केम्प टू रजिस्टर्ड इन केम नंबर 169 ऑफ़ 2021 पर दे पालाइंग अफेंसेस पुल्स्टर पे नंबर टेन इतना नेट परा इन दी कंप्लेंट इट इस कंटेंडेड दैट ऑन 20 अक्ट

उमेश अक्टोबर ट्वेंटी उमेश नागमंगल द ನಾಗಮಂಗಲ ಟೆಂಪಲ್ ನಾಗಮಂಗಲ ಟೆಂಪಲ್ ಇನ್ನೊಂದ್ ಯಾವ್ದು ಬಂದಿತ್ತಲ್ಲ ಇದು ಅದೇ ಮೂರ್ಪಟ್ ಇದು ಮೂರ್ ಪಟ್ ಮಾಡುವ ಚಿತ್ರದುರ್ಗದವ್ರೇ ಯಾಕೆ ಅಂತ ಸಿಕ್ಕಾಕ್ತಾರೆ ಬಿಟ್ಟಿದ್ದಾರೆ ಇನ್ನೊಂದ್ ಕೇಸಲ್ಲ ಅದೇ ತರನೇ ಮೇಲ್ಗಡೆ ಅಂತ ಇಲ್ಲಿ ಮೈ ಆರ್ಡರ್ ಬೈ ತರನೆ ಎಕ್ಸಾಕ್ಟ್ಲಿ ಅವ್ರ ಪಾಶಾವ್ದು ಇತ್ತಲ್ರಿ ಅದೇ ಮ್ಯಾಟ್ರಿ ದಟ್ ಮನಿ ಟ್ರಿಬ್ಲಿಂಗ್ ಸ್ಕೀಮ್ ಡಬ್ಲಿಂಗ್ ಅಲ್ಲ ಇದು ಮನಿ ಟ್ರಿಬ್ಲಿಂಗ್ ಟ್ರಿಪ್ಲಿಂಗ್ ಸ್ಕೀಮ್ ಈಸ್ ಅವೈಲಬಲ್ ಅಂಡ್ ದೇರ್ ಫೋರ್ ಯು ವರ್ಕ್ವೈರ್ Based on the uh, thereafter complainant came to know that he has been cheated first after registering the case Kama, police are investigating the matter first in respect of the fourth uh, first the petitioner approached the district court for grant of anticipatory bail in series number 25 of 2022 which was dismissed by the district judge by order 25, 25 january 2022 Thereafter, petitioner is before this court. The current conscience, the RB Deshpande, reiterating the uh, bail grounds, comma, uh, further contended that uh, this court, by order dated uh, 10th March 2022, in criminal petition number 756 of 2022, granted anticipatory bail with conditions to the court, first, and the present petitioner may also be given the same ground of uh, parity. <laughs> பின்னர் uh, for control and HCP opposes the bail petition on the ground that the prima facie materials are in the form of complaint and the case diary reveal that the custodial investigation of the petitioner is utmost necessary to honor the incident and therefore sought for uh, rejection of the bail. there is the material on record meticulously in the rival condition of the parties. Uh, complaint governments reveal that the complaint has been duped by the petitioner and others in the, on the, in the guise of money tripling scheme and a uh, complainant had to part away with huge sum of money. First, the, uh, met, uh, the Metroland record, Prima facie, revealed that uh, the, uh, that, that the complainant has been cheated by the accused person. First, uh, however, this court at this stage is not required to hold a mini-trial to find out the merits or demerits of the case. Accordingly, comma, accordingly, comma, to unearth the truth in the incident, comma, custodial investigation of the petitioner is very much necessary. Uh, very much necessary, posta. However, the right of the petitioner may also be protected while so doing. Pusta. Accordingly, following order, without expressing much opinion on the merits of the matter, following order is passed, posta. Not for a petitioner is, petition allowed. Petitioner directed to appear before the investigation agency on 11 April, 11th April 2022 at 10 am, posta. The investigation officer is at liberty to take him to custody and complete the custodial investigation on the same day. अट सिक्स और सेवेंटी पीएम, बिफोर साइन पीएम। पोस्टर, देर आफ्टर एंड लाइट दे एक्टिव पेटिशनर ऑन बेल, ऑन टेकिंग ए बांड इन ए समरूपीज वन लाख इन टू शूटिंग्स पर दे डाइक्शन। पोस्टर, पेटिशनर शेल ना डायरेक्टली या इंडियरेक्टली टेंपर दे प्राइस्कुल्स निवेदन्स आर टेंपर दे इन्वेस्टिग पेटिशनर शेल ना टेल दिन दूसरे डिस्ट्रिक्ट के चिंतकगार डिस्ट्रिक्ट के विदाउट प्रायर परमिशन परस्ता यदि प्राइस को सिक्फर कैंसिलेशन के बाद आर्डर आता है यस प्लीज